ನಮಸ್ಕಾರ ಎಲ್ಲರಿಗೂ, A.Manjula Gowri Channelಗೆಲ್ಲರಿಗೂ ಸುಸ್ವಾಗತ. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ವಳ್ಳಿ ದೇವಸೇನ ಸ್ವಾಮಿಯ ದರ್ಶನವನ್ನು ಮಾಡಿಕೊಳ್ಳಿ. ವಿ ವಿ ಪುರಂ ಬೆಂಗಳೂರು ಗರ್ಭಗುಡಿಯ ಶ್ರೀ ವಳ್ಳಿ ಸುಬ್ರಹ್ಮಣ್ಯ ದೇವಸೇನ. ಈಗ ಶ್ರೀ ಮಹಾಗಣಪತಿ ಏಕದಂತ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಗೆ ಶೇಷ ವಾಹನೋತ್ಸವ ವಿತ್ತು ಸಂಜೆ ಬಂದಿದ್ದೇವೆ. ಶ್ರೀ ದಕ್ಷಿಣಾಮೂರ್ತಿ ಸ್ವಾಮಿ ಸ್ವಾಮಿ ದಕ್ಷಿಣಾಮೂರ್ತಿಯ ದರ್ಶನ ಮಾಡಿಕೊಳ್ಳಿ. ರುಕ್ಮಿಣಿ ಶ್ರೀ ರಾಧಾಕೃಷ್ಣ ವಸುಂಧಸುತಂ ದೇವಂ ದೇವಕಿ ಪರಮಾನಂದಂ ಕೃಷ್ಣಂ ಒಂದೇ ಜಗದ್ಗುರು ಶ್ರೀಕೃಷ್ಣಂ ಶರಣಂ ಮಮ. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ವಿ ವಿ ಪುರಂ ಬೆಂಗಳೂರು ದೇವಸ್ಥಾನದ ಮುಂಭಾಗದಲ್ಲಿ ಉತ್ಸವ ಮೂರ್ತಿ ವಳ್ಳಿ ಸುಬ್ರಹ್ಮಣ್ಯ ದೇವಸೇನಾ ಮೂರ್ತಿಗೆ ಶೇಷ ವಾಹನೋತ್ಸವ ಕಾರ್ಯಕ್ರಮ ನಡೆಯುತ್ತಿದೆ ನೋಡಿ. ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ಡಿಸೆಂಬರ್ ಏಳು ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಬೆಳ್ಳಿ ರಥೋತ್ಸವ ಕಾರ್ಯಕ್ರಮ ಇರುತ್ತದೆ. ಸಂಜೆ ರಾತ್ರಿ ಹತ್ತು ಗಂಟೆ ತನಕ ಎಲ್ಲರೂ ಬಂದು ಆ ಸ್ವಾಮಿಯ ಆಶೀರ್ವಾದ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ. ಈಗ ಶೇಷ ವಾಹನೋತ್ಸವ ಕಾರ್ಯಕ್ರಮ ಮುಕ್ತಾಯಗೊಂಡಿದೆ. ಈಗ ಉತ್ಸವ ಮೂರ್ತಿನ ಇಳಿಸ್ಕೋತಾ ಇದ್ದಾರೆ ದೇವಾಲಯದ ಮುಂಭಾಗ. ನೋಡಿ, ಸ್ವಾಮಿನ ಈಗ ಉತ್ಸವ ಮೂರ್ತಿನ ಇಳಿಸ್ಕೊಂಡು ದೇವಾಲಯದ ಒಳಗೆ ಮಂಗಳವಾದ್ಯದೊಂದಿಗೆ ಕರೆದೊಯ್ಯುತ್ತಿದ್ದಾರೆ. ನೀವು ಎಂದಾದರೂ ವಿ ವಿ ಪುರಂನಲ್ಲಿರುವ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಹತ್ತಿರದಿಂದ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ತುಂಬ ಚೆನ್ನಾಗಿ ಕಾಣ್ತಿದ್ದಾರಲ್ಲ. ಡಿಸೆಂಬರ್ ಏಳು ಶನಿವಾರ ಸ್ವಾಮಿಗೆ ಬೆಳ್ಳಿ ರಥೋತ್ಸವ ಇದೆ. ಯಾರ್ಯಾರೆಲ್ಲ ವಿ ವಿ ಪುರಂ ಬಂದು ಸ್ವಾಮಿಯ ದರ್ಶನ ಮಾಡ್ಕೊ ಮಾಡ್ತೀರಾ ಕಮೆಂಟಲ್ಲಿ ತಿಳಿಸಿ. ನೋಡಿ, ಸ್ವಾಮಿಗೆ ಆಡ್ತಾ ಮಂಗಳವಾದ್ಯದೊಂದಿಗೆ ಸ್ವಾಮಿಯನ್ನು ದೇವಸ್ಥಾನದ ಒಳಗೆ ಕರೆದೊಯ್ಯುತ್ತಿದ್ದಾರೆ. ಓಂ ಶರವಣ ಭವಾಯ ನಮಃ. ದೇವಸ್ಥಾನದ ಒಳಗೆ ಮಂಗಳವಾದ್ಯದೊಂದಿಗೆ ದೇವಾಲಯದ ಒಂದು ರೌಂಡ್ ಬಂದಿದೆ ಸ್ವಾಮಿ. ಈಗ ಸ್ವಾಮಿಗೆ ಹಾಡಿಸ್ತಿದ್ದಾರೆ ನೋಡಿ, ಸೇವೆ ಮಾಡ್ತಿದ್ದಾರೆ ಭಕ್ತಾದಿಗಳು.
ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಶ್ರೀ ವಲ್ಲಿ ಸುಬ್ರಹ್ಮಣ್ಯ ದೇವಸೇನರ ಆಶೀರ್ವಾದ ಕೃಪಾ ಕಟಾಕ್ಷ ಎಲ್ಲ ಸಬ್ಸ್ಕ್ರೈಬರ್ ಹಾಗೂ ಎಲ್ಲ ಮೇಲೂ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತೇವೆ. ಧನ್ಯವಾದಗಳು. ಓಂ ಶರವಣ ಭವಾಯ ನಮಃ.